ಎಳ್ಳು ದೀಪ ಹಚ್ಚೋದಕ್ಕೆ ಶುರು ಮಾಡಿದ್ವಿ. ಆ ಸ್ವಾಮಿಗೆ ಎಳ್ಳು ದೀಪ ಅಂದ್ರೆ ತುಂಬಾ ಇಷ್ಟ. ಅಚ್ಚಿದಾನಿಂದ ನಮಗೆ ಮೊದಲು ಶೀಟ್ ಮನೇಲಿ ಇದ್ದಿದ್ದು, ಇವಾಗ ಎಲ್ಲಾನು ಸ್ವಲ್ಪ ಅನುಕೂಲ ಮನೆ ಮಾಡ್ಕೊಂಡಿದ್ದೀರಿ, ಬಾಡಿಗೆ ಮನೆ ಆಗಿದೆ, ಸ್ವಲ್ಪ ಜಮೀನು ತಗೊಂಡಿದ್ದೀರಿ, ಬೋರ್ವೆಲ್ ಹಾಕ್ತೀರಿ, ತುಂಬಾ ನೀರು ಸಿಕ್ಕಿದೆ, ತೋಟನೂ ಮಾಡ್ತಾ ಇದ್ದೀರಿ. ಇವಾಗ ಇವಾಗ ನೆಮ್ಮದಿಗೆ ಅನುಕೂಲವಾಗಿ ಇದೀರಿ ಸರ್. ಬಂದಾಗಿಂದ ಏನ್ ತೊಂದರೆ ಇಲ್ಲ.
ಈ ದೇವಾಲಯದಲ್ಲಿ ಎಳ್ಳು ದೀಪ ಹಚ್ಚಿ ಪೂಜೆ ಮಾಡಿದ ನಂತರ ಸೀಟ್ ಮನೆಯಲ್ಲಿದ್ದವರು ಇವತ್ತು ಸ್ವಂತ ಮನೆ ಕಟ್ಕೊಂಡಿದ್ದೀವಿ, ಜಮೀನು ತಗೊಂಡು ಬೋರ್ವೆಲ್ ಹಾಕ್ಸ್ಕೊಂಡು ಹತ್ತಾರು ಮನೆಗಳನ್ನು ಬಾಡಿಗೆ ಕೊಟ್ಟಿದ್ದೀವಿ ಅಂತಾರೆ ಈ ಕ್ಷೇತ್ರಕ್ಕೆ ಬಂದು ಒಳ್ಳೆಯದಾಗಿರುವ ಭಕ್ತರು. ಈ ಕ್ಷೇತ್ರ ಇರೋದಾದರೂ ಎಲ್ಲಿ ಅಂತೀರಾ? ಬನ್ನಿ, ಇದರ ಕಂಪ್ಲೀಟ್ ಡೀಟೇಲ್ಸನ್ನು ನೋಡೋಣ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಅನುಗೊಂಡನಹಳ್ಳಿ ಹೋಬಳಿಯ ಸಮೇತನಹಳ್ಳಿ ಗ್ರಾಮದಲ್ಲಿ ಸುಮಾರು 48 ವರ್ಷಗಳಿಂದ ನೆಲೆಸಿರುವ ಶ್ರೀ ಶನೇಶ್ವರ ಸ್ವಾಮಿ ದೇವಾಲಯ 48 ವರ್ಷಗಳ ಹಿಂದೆ ಹುತ್ತದ ರೂಪದಲ್ಲಿದ್ದು, ಮೊದಲು ಅರ್ಚಕರಾಗಿದ್ದ ಶ್ರೀ ಮುನಿಮಾರಪ್ಪ ಸ್ವಾಮಿಗಳು ಪುಟ್ಟ ಗುಡಿ ಆಕಾರದಲ್ಲಿ ಸ್ವಾಮಿಯನ್ನ ಪೂಜಿಸುತ್ತಾ ಬಂದಿದ್ದರು. ಇನ್ನು ಕಾಲಾಂತರವಾಗಿ ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳ ಸಂಖ್ಯೆ ಹೆಚ್ಚಾಗಿ ಅವರಿಗೆ ಬೇಡಿದ ವರಗಳನ್ನು ಸ್ವಾಮಿ ಕರುಣಿಸುತ್ತಿದ್ದ ಕಾರಣದಿಂದಾಗಿ ಇಂದು ಬೃಹತ್ ದೇವಾಲಯವಾಗಿ ಬೆಳೆದು ಪ್ರತಿ ಶನಿವಾರ ವಿಶೇಷ ಪೂಜೆಗಳು ನಡೆಯುತ್ತಿದ್ದು ಅನ್ನದಾನಾದಿಗಳು ಕೂಡ ಮಾಡಲಾಗುತ್ತಿದೆ. ಇನ್ನು ಕ್ಷೇತ್ರದಲ್ಲಿ ಶ್ರಾವಣ ಮಾಸ ಸೇರಿದಂತೆ ಪ್ರತಿ ಶನೇಶ್ವರ ಸ್ವಾಮಿ ಜಯಂತಿಯ ಅಂಗವಾಗಿ ಜಾತ್ರೆ ಕೂಡ ಬ್ರಹ್ಮರಥೋತ್ಸವ ಕೂಡ ನಡೆಯುತ್ತಿದ್ದು, ಇಲ್ಲಿ ಬೇಡಿ ಬಂದ ಭಕ್ತರನ್ನು ಕೈ ಬಿಡದೆ ಕೈ ಹಿಡಿದು ಕಾಪಾಡುವಂಥ ಸ್ವಾಮಿಯಾಗಿ ಇಲ್ಲಿ ನೆಲೆ ನಿಂತಿದ್ದಾರೆ. ಈ ಕ್ಷೇತ್ರದಲ್ಲಿ ಪ್ರತಿ ಶನಿವಾರ ಎಳ್ಳು ದೀಪ ಬೆಳಗಿದರೆ ಬೇಡಿದ ವರಗಳನ್ನು ಸ್ವಾಮಿ ನೀಡುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ 30 ವರ್ಷಗಳಿಂದ ಕ್ಷೇತ್ರಕ್ಕೆ ಬರುತ್ತಿರುವ ಚನ್ನಸಂದ್ರ ನಾಗರಾಜ್ ಅವರು ಸ್ವಾಮಿಯ ಮಹಿಮೆ ಪವಾಡಗಳ ಬಗ್ಗೆ ಈ ರೀತಿಯಾಗಿ ಹೇಳುತ್ತಾರೆ. ನೀವೇ ಒಮ್ಮೆ ನೋಡಿ.
ನಾವು ಚನ್ನಸಂದ್ರ, ನನ್ನ ಹೆಸರು ನಾಗರಾಜಪ್ಪ ಅಂದ್ಬಿಟ್ಟು. ನಾನು ಸುಮಾರು ಒಂದು 30ರಿಂದ 35 ವರ್ಷದಿಂದ ಬರ್ತಾ ಇದ್ದೀನಿ ಈ ದೇವಸ್ಥಾನಕ್ಕೆ. ಅವಾಗ ನಾನು ಬರುವಾಗ ಮೊದಲು ಇವ್ರು ಇವಾಗ ಇದಾರಲ್ಲ ಚಾಮರಾಜ, ಅವ್ರ ತಂದೆ ಇದ್ರು ಮುನಿಮಾರಪ್ಪ ಅಂದ್ಬಿಟ್ಟು. ಆ ಮುನಿಮಾರಪ್ಪನವ್ರ ಕಾಲದಿಂದ ಬಂದ ಅವಾಗ ಚಿಕ್ಕ ದೇವಸ್ಥಾನ, ಅವಾಗ ಹುತ್ತ ಇತ್ತು, ಹುತ್ತಕ್ಕೆ ನಾವು ಪೂಜೆ ಮಾಡ್ತಾ ಇದ್ರು ಅವಾಗ. ಆಮೇಲೆ ಬರ್ತಾ ಬರ್ತಾ ಭಕ್ತಾದಿಗಳು ಜಾಸ್ತಿ ಆದರು. ನಾವು ನಮ್ಮದು ಕೈಲಾದ ಸೇವೆ ನಾವು ಸಲ್ಲಿಸ್ತೀರಿ. ಎಲ್ಲರೂ ಬಂದರು, ಸುತ್ತಮುತ್ತ ಊರುಗಳವರೆಲ್ಲ ಬಂದು ಅವರ ಭಕ್ತಿಯಿಂದ ಎಲ್ಲ ಅವರು ಸಪೋರ್ಟ್ ಮಾಡಿ ದೇವಸ್ಥಾನ ಈ ಮಟ್ಟಿಗೆ ಬೆಳೆದಿದೆ. ಇವತ್ತು ಸ್ವಾಮಿ ಅನುಗ್ರಹದಿಂದ ನಾವು ಎಳ್ಳು ದೀಪ ಹಚ್ಚೋದಕ್ಕೆ ಶುರು ಮಾಡಿದ್ದೀವಿ. ಆ ಸ್ವಾಮಿಗೆ ಎಳ್ಳು ದೀಪ ಅಂದರೆ ತುಂಬ ಇಷ್ಟ. ಅಚ್ಚಿದಾನಿಂದ ನಮಗೆ ಮೊದಲು ಶೀಟ್ ಮನೇಲಿ ಇದ್ದಿದ್ದು, ಇವಾಗ ಎಲ್ಲನೂ ಸ್ವಲ್ಪ ಅನುಕೂಲ ಆಗಿದೆ. ಸ್ವಂತ ಮನೆ ಮಾಡ್ಕೊಂಡಿದ್ದೀರಿ, ಬಾಡಿಗೆ ಮನೆ ಆಗಿದೆ, ಸ್ವಲ್ಪ ಜಮೀನು ತಗೊಂಡಿದ್ದೀರಿ, ಬೋರ್ವೆಲ್ ಹಾಕ್ತೀರಿ, ತುಂಬ ನೀರು ಸಿಕ್ಕಿದೆ, ತೋಟನೂ ಮಾಡ್ತಾ ಇದ್ದೀರಿ. ಇವಾಗ ಇವಾಗ ನೆಮ್ಮದಿಗೆ ಅನುಕೂಲವಾಗಿ ಇದೀರಿ ಸರ್. ಇಲ್ಲಿ ಬಂದಾಗಿಂದ ಏನು ತೊಂದರೆ ಇಲ್ಲ ನನಗೆ.
ಸರ್, ಈ ಕ್ಷೇತ್ರಕ್ಕೆ ಬಂದ್ರೆ ಭಗವಂತ ಯಾರನ್ನೂ ಕೈ ಬಿಡಲ್ಲ. ಈ ಬಂದವರಿಗೆಲ್ಲ ಅನುಕೂಲ ಆಗಿದೆ. ತುಂಬಾ ವರ್ಷದಿಂದ ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ಭಕ್ತರು ಬಂದು ಸುಮಾರು ಜನ ಬರ್ತಾ ಇದ್ದ ಬಂದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ ಇಲ್ಲಿ ಸಂಖ್ಯೆ, ಬರೋರ್ ಸಂಖ್ಯೆ. ಸರ್, ಇಲ್ಲಿ ಬರೋ ಭಕ್ತಾದಿಗಳಿಗೆ ಪರಿಹಾರ ಆಮೇಲೆ ಒಳ್ಳೇದಾಗಿರೋದ್ರಿಂದ ಚಿಕ್ಕದು ಉತ್ತ ತರ ಇದ್ದದ್ದು ಇಲ್ಲಿ ದೇವಸ್ಥಾನ ಈಗ ದೊಡ್ಡದಾಗಿ ಬೆಳೆದು ಇವತ್ತು ಇನ್ನೂ ಇನ್ನೂ ಬೆಳೆಯೋದಕ್ಕೆ ಆಗ್ತಾ ಇದೆ. ಅದಕ್ಕೋಸ್ಕರ ಎಲ್ಲ ಜನ ಇಲ್ಲಿ ಬಂದು ಬಂದೇ ಬರ್ತಾ ಇದ್ದಾರೆ.